ಹಾಯ್, ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಗೋಲ್ಡನ್ ಸ್ಟಾರ್ ಅಭಿನಯ ಅಧಿಪತಿ ಗಣೇಶ್ ಅವರ ಮುಂದಿನ ಸಿನಿಮಾ ಪಿನಾಕದ ಟೈಟಲ್ ಟೀಸರ್ ಇಂದು ಬಿಡುಗಡೆ ಆಗಿದೆ. ಕೃಷ್ಣಂ ಪ್ರಣಯ ಸಖಿ ಸಕ್ಸಸ್ ನಂತರ ಮತ್ತೊಂದು ರೊಮ್ಯಾಂಟಿಕ್ ಸಿನಿಮಾನೇ ಮಾಡದೆ ಈ ಬಾರಿ ಒಂದು ವಿಭಿನ್ನ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಧನಂಜಯ ಅವರ ಮೊದಲ ನಿರ್ದೇಶನದ ಸಿನಿಮಾ. ಗಣೇಶ್ ಅವರೇ ಹೇಳ್ಕೊಂಡಿರೋ ಥರ ಈ cinema adventure, thriller, family drama ಹಾಗೂ ಹ್ಯೂಮರ್ನ ಒಳಗೊಂಡಿದೆ. ಇನ್ನು ಟೀಸರ್ನ ವಿಚಾರಕ್ಕೆ ಬರೋದಾದರೆ, ಇದೊಂದು ಐತಿಹಾಸಿಕ ಸಿನಿಮಾ ಅಂತ ಅನಿಸುತ್ತೆ. ಚರಿತ್ರೆಯಲ್ಲಿ ಒಬ್ಬ ವೀರ ಜನರಿಗೋಸ್ಕರನೇ ಬದುಕಿದ ಕತೆ ವರ್ತಮಾನದವರ ಕಿವಿಗಪ್ಪಳಿಸುತ್ತೆ ಅಂತ ಹೇಳೋ ಮುಖಾಂತರ ಈ ಸಿನಿಮಾದಲ್ಲಿ ಇತಿಹಾಸ ಹಾಗೂ ವರ್ತಮಾನ ಎರಡರ ಕಥೆನೂ ಇದೆ ಅಂತ ತಿಳ್ಕೊಬೋದು. ಇಲ್ಲಿ ಗಣೇಶ್ ಅವರನ್ನ ಹೊಸ ಅವತಾರದಲ್ಲಿ ತೋರಿಸಲಾಗಿದೆ. ಅದೇ ಒಬ್ಬ ಮಾಟಗಾರ ಅಥವಾ ಮಂತ್ರವಾದಿಯ ರೂಪ. ಮೊದಲಿಗೆ ತೋರಿಸಿದ ಇತಿಹಾಸದ ಗ್ರಾಫಿಕ್ಸ್, ವರ್ತಮಾನದ ಗ್ರಾಫಿಕ್ಸ್, BGM ಸ್ವಲ್ಪ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಕ್ಷುದ್ರ ಶಕ್ತಿಯ ಎದುರು ರುದ್ರಶಕ್ತಿಯ ಸಮರ ಅಂತ ಹೇಳಿದ್ರು. ಇಲ್ಲಿ ಗಣೇಶ್ ಅವರು ರುದ್ರಶಕ್ತಿನೋ ಅಥವಾ ಕ್ಷುದ್ರ ಶಕ್ತಿನೋ ಗೊತ್ತಿಲ್ಲ. ಫಸ್ಟ್ ಹಾಫ್ನಲ್ಲಿ ಚರಿತ್ರೆಯ ವೀರನ ಕತೆ, ಹಾಗೆ ಸೆಕೆಂಡ್ ಹಾಫ್ನಲ್ಲಿ ರುದ್ರಶಕ್ತಿ ಹಾಗೂ ಕ್ಷುದ್ರ ಶಕ್ತಿಯ ಸಮರದ ಕತೆ. ಹಾಗೆ ಇವೆರಡರ ನಡುವೆ ಏನು ಲಿಂಕ್ ಅಂತ ನಾವು ಫಿಲ್ಮ್ ನೋಡಿನೇ ಅರ್ಥ ಮಾಡ್ಕೋಬೇಕು. ಈ ಸಿನಿಮಾನ ಕನ್ನಡ ಹಾಗೆ ತೆಲುಗು ಎರಡೂ ಭಾಷೆಯಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಗಣೇಶ್ ಅವ್ರ ಮೇಲೆ ಮೊದಲಿಂದನೂ ಒಂದು ಮಾತಿತ್ತು. ಅದೇನೆಂದರೆ ಒಂದೇ ಕಂಫರ್ಟ್ ಝೋನಲ್ಲಿ ಸೆಟಲ್ ಆಗಿದ್ದಾರೆ, ಲವ್ವಿಗೆ ಸಂಬಂಧಪಟ್ಟ ಕತೆಗಳನ್ನೇ ಮಾಡ್ತಾರೆ, ಹೊಸದಾಗಿ ಏನು ಮಾಡ್ತಾ ಇಲ್ಲ ಅಂತ. ಹಾಗಾಗಿನೇ ಏನೋ ಈ ಸಲ ಒಂದು ಡಿಫ್ರೆಂಟ್ ಕತೆ ಮೂಲಕ ಹೊಸ ವರ್ಷಕ್ಕೆ ಹೊಸ ಫಿಲ್ಮ್ Announce ಮಾಡಿದ್ದಾರೆ. ಈ ಕ್ಯಾರೆಕ್ಟರಲ್ಲಿ ಗಣೇಶ್ ಅವರನ್ನ ನೋಡೋದಕ್ಕೆ ಅಷ್ಟೊಂದು ಫೀಲ್ ಬರ್ತಾ ಇಲ್ಲ. ಅವರು ಈ ಪಾತ್ರಕ್ಕೆ ಸೂಟ್ ಆಗ್ತಾರಾ ಅನ್ನೋ ಒಂದು ಡೌಟ್ ಟೀಸರ್ನ ನೋಡುವಾಗ ಬಂದೇ ಬರುತ್ತೆ. ಯಾಕಂದರೆ ನಾವು ಇಲ್ಲಿವರೆಗೂ ಅವರನ್ನು ರೊಮ್ಯಾನ್ಸ್ ಹಾಗೂ ಕಾಮಿಡಿಯಲ್ಲೇ ಜಾಸ್ತಿ ನೋಡಿದ್ದೀವಿ. ಗಣೇಶ್ ಅವರ ಈ character, dialogue delivery, screen presence ಅದ್ಭುತವಾಗಿದೆ ಅಂತ ಹೇಳಲ್ಲ. ಯಾಕಂದರೆ ಗಣೇಶ್ ಅವರನ್ನು ಈ ಕ್ಯಾರೆಕ್ಟ್ರಲ್ಲಿ ಒಪ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆದರೆ ಜನಗಳ ಒತ್ತಾಯದ ಮೇಲೆ ಲವ್ ಸ್ಟೋರಿ, ರೊಮ್ಯಾನ್ಸ್ ಬಿಟ್ಟು ಡಿಫ್ರೆಂಟ್ ಕತೆಗೆ ಬಂದಿದ್ದಾರೆ ಅನ್ನೋದೇ ಖುಷಿ. ಸಿನಿಮಾದ ರಿಲೀಸ್ ಡೇಟ್ ಏನೂ ಫಿಕ್ಸ್ ಆಗಿಲ್ಲ, ಯಾಕಂದರೆ ಇನ್ನೂ ಶೂಟಿಂಗೇ ಸ್ಟಾರ್ಟ್ ಆಗಿಲ್ಲ ಅಂತ ಅನಿಸುತ್ತೆ. ಟೀಸರ್ನ ಹಾಗೆ ಗ್ರಾಫಿಕ್ಸಲ್ಲಿ ಮಾಡಿ ರಿಲೀಸ್ ಮಾಡಿರೋ ಹಾಗಿದೆ. ಗಣೇಶ್ ಅವರ ಕ್ಯಾರೆಕ್ಟರ್ ಚೆನ್ನಾಗಿ ಬರಲಿ ಅಂತ ಕೇಳ್ಕೊಳ್ಳೋ ಮುಖಾಂತರ ಟೀಸರ್ ನೋಡಿದ ಮೇಲೆ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ. ಎಕ್ಸ್ಪೆಕ್ಟೇಷನ್ಗೂ ಮೀರಿ ಸಿನಿಮಾ ಆಗಿ ಗಣೇಶ್ ಅವರಿಗೆ ಪಾತ್ರ ಚೆನ್ನಾಗಿ ಒಲಿದು ಬರಲಿ ಅಂತ ಹಾರೈಸೋಣ. ಸೊ ಇದು ಪಿನಾಕ ಸಿನಿಮಾದ ಟೀಸರ್ನ ಕತೆ. ನಿಮಗೆ ಟೀಸರ್ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಬಾಯ್.